ಪಾಂಡವರ ತೊರೆದ ಪಾಪಿಗಳ ದಿಕ್ಕು ಕಾಣದ ಸನಾತನ ಮೇಲೆ ಕೋಪವೇ ಕಣ್ಣ, ನನ್ನ ಮಗನ ಮಾತ್ರ ಹೊಡಿಬೇಡ ಅಣ್ಣ. ಭಗವಂತನ ಸುತ್ತೋಲೆಗಳ ಭವಿಷ್ಕಾರ ಪದವಿಗಳ ಅಮೃತತ್ವಗಳನ್ನು ಕೊಡುವಂತಗಳೇ ಕಣ್ಣ. ನನ್ನ ಮಗನ ಮೇಲೆ ಮಾತ್ರ ನಿನ್ನ ಕೈ ಮಡಕಬೇಡ ಅಣ್ಣ ಅಂತ ಗೋಳಾಡಕಂಡು ಕಾಲಿಡಕ ಮುಟ್ರೆ ಮಮ್ಮ, ನನ್ನ ಮನೆಗೆ ನೀನು ಗೋಳಾಡಕ ಬಂದಿರೋದು. ಮೂರು ವರವನ್ನು ಕೊಡುವುದಾದ್ರೂ ಕೊಡು, ಇದ್ರೆ ನಿನ್ನ ಮಗನ ಕರ್ಕೊಂಡು ಹೊರಡು ಅಂತ ನೋಡಿ ದಂಡಪಾಲ ವೇದಮೂರ್ತಿ ಕಸವನ್ನು ತುಂಬಿ ಮಂಕರಿಯಲ್ಲಿ ಹಾಕೊಂಡಿದ್ದಾಳೆ ಅಕ್ಕಿ. ಕಸದ ಮಂಕರಿಯನ್ನು ತಲೆಯ ಮೇಲೆ ಹೊತ್ತುಕೊಂಡಿದ್ದಾರೆ. ಕಸದ ಮಂಕರಿಯನ್ನು ತಲೆಯ ಮೇಲೆ ಹೊತ್ತುಕೊಂಡು ಆ ಕಂಕಳಲ್ಲಿ ಮಗವನ್ನ ತಪ್ಪಿಕೊಂಡ್ಬಿಟ್ಲು. ತಪ್ಪಿಕೊಂಡು ಗೋಳಾಡ್ಕೊಂಡು ಹೋಗ್ತಾವ್ರೆ. ಭಗವಂತ ತಪ್ಪಿ ಗೋಳಾಡಿಕೊಂಡು ಭಗವಂತ ಬಡತನ ಬರಬಾರದು ಈ ಧರಣಿಯಳು, ಬಡವರಿಗೆ ಬಡತನ ಬರಬಾರದು ಶಿವನೇ. ಬಡತನ ಬಂದರೆ ಕೆಡುನುಡಿಗಳಾಡುವರು ಧರಣಿಯ ಮೇಲೆ ನರರು, ಬಡತನವು ಬರಬಾರದು ಶಿವನೇ. ನನ್ನ ಮಗ ನನ್ನೆಲ್ಲಿಗೆ ಬಾರದು ಭಗವಂತ. ಉಟ್ಟರು ಉಂಡರು ಉಪವಾಸವಿದ್ದರು ನಮ್ಮ ನಮ್ಮ ಪತಿಯ ಮನೆಯಲ್ಲೇ ಸೆಂದು ಬರದಿರಲು ಅನುಭವದ ಅನುಭವದ ಸಿದ್ಧಾಂತದಲ್ಲಿ ರಚಿಸಿ ತಾನುಲಿದು ಅವಗುಣದ ಸ್ಥಿತಿಗಳ ಮುಕುಟದಂತಿರ್ಪ ಜಗದ ಮಾನೆಯ ಮಗಳ ಆರ್ಪುದ.
ಸಹಿಸಲಾರೆನು. ಏ ಕಂದ, ಆ ಅಪ್ಪ, ನನ್ನ ಕಂದ, ತಪ್ಪಾಲಿ ಮಗನಾದೆ ಎಂಬುಲಿ ತಪ್ಪಾಲಿ ಮಗನಾದೆ ಎಲ್ಲಿ ಬರಲು ಯಾರು ಕೊಳ್ಳುವರ ನಿನ್ನ, ಎಲ್ಲಿ ಬರಲು ಚತುರ. ಬರಲ ಕಂದ ಯಾರು, ಒಬ್ಬ ಮಗನ ಹಡೆದೆ ಎಲ್ಲಿ ಅಪ್ಪ, ನನಗೊಬ್ಬ ಮಗನ ಕೊಟ್ಟು ಎಷ್ಟು ಕಣ್ಣೀರು ಸುರಿಸ್ತಾ ಇದೀಯ. ಒಬ್ಬ ಮಗನ ಹಡೆದೆ ಕಣ್ಣೀರು, ಬಂದು ಬಳಗವಿಲ್ಲ ನನ್ನವರು ಯಾರಿಲ್ಲ, ಬಂದು ಬಳಗವಿಲ್ಲ ನಮ್ಮವರು, ಎಲ್ಲಿ ಮಾರಲ ಚತುರ ಯಾರು ಕೊಳ್ಳುವರು, ಎಲ್ಲಿ ಬರಲು ಚತುರ. ತಪ್ಪಾಲಿ ಮಗನಾದೆ ಹೆಬ್ಬೂಲಿ ಬಾಯಲ್ಲಿ, ಮಗನಾದೆ ಹೆಬ್ಬುಲಿಯ ಬಾಯಲ್ಲಿ. ಅಬ್ಬಾ ಚತುರ ಆ. ತಬ್ಬಲಿ ಮಗನಾಗಿ ಹೆಬ್ಬುಲಿ ಬಾಯಿಗೆ ಕೊಟ್ಟಂತೆ ನನ್ನ ಮಗನೆಲ್ಲಿ ಮಾರಲಪ್ಪ, ನನ್ನ ಕಂದ, ನನ್ನ ಚತುರ, ನನ್ನ ಬಂಗಾರ. ತುತ್ತು ಅನ್ನವನ್ನು ಸೆರಗಿನಲ್ಲಿ ಕಟ್ಟಿ ಒಬ್ಬ ಮಗುವನ್ನು ಸಾಕಬೇಕಾಗಿದ್ರೆ ಭಗವಂತ ನನಗೆ ಎಷ್ಟು ಕಷ್ಟ ಕೊಟ್ಟಿದ್ದೋ. ಕಣ್ತುಂಬಿ ಪತಿಯನ್ನ ಕಳೆದುಕೊಂಡು ಮಗನ ಚಿಂತೆಯಿಂದ ನನ್ನ ಯಜಮಾನನ ದುಃಖವನ್ನು ನಾನು ಮರೆತುಕೊಂಡೆ. ನನ್ನ ಮಗುವಿಗೂ ತುತ್ತು ಅನ್ನವನ್ನು ಸೆರಗನ್ನು ಕಟ್ಟಿರುವ ಮಗುವಿಗೂ ನನ್ನ ಒಬ್ಬ ಮಗನನ್ನು ಕಣ್ಣಾರ ಕಣ್ಣು ತುಂಬಿ ನೋಡುವ ಭಾಗ್ಯ ನೀನು ಕೊಡ್ಲಿಲ್ಲವಲ್ಲಪ್ಪ ಅಂತ ಗೋಳಾಡಿಕೊಂಡು ಕಸವನ್ನು ಹೊಲದತ್ರವಾಕಿ ಬದಿನ ಮೇಲೆ ಕುಂತ್ಕೊಂಡು ನನ್ನ ಮಗನ ಎಲ್ಲಿ ಮಾರಲಿ, ಯಾರು ಕೊಂಡುಕೊಳ್ತಾರೋ ಅಂತ ಗೋಳಾಡ್ತಾವ್ರಿ ಅಮ್ಮ. ಅದೇ ದಾರಿಯಲ್ಲಿ ಮಡಿವಾಳಿ ತಿಮ್ಮಯ್ಯ ಲಕ್ಷ್ಮಮ್ಮ ಕತ್ತೆಗಳ ಮೇಲೆ ಬಟ್ಟೆಯನ್ನು ಹಾಕಿಕೊಂಡು ಬರ್ತಾವ್ರೆ. ಮಡಿವಾಳಿ ತಿಮ್ಮಯ್ಯ ಲಕ್ಷ್ಮಮ್ಮ ಇವರು ಕುಳಿತಿದ್ಲಲ್ಲ ಅಮ್ಮ, ಮಾ ಇದೇ ನಮ್ಮ ಬೆಳಿಗ್ಗೆ ಬೆಳಿಗ್ಗೆ ಬಂದು ಕೂತಿದೀಯ, ಯಾವೂರಮ್ಮ, ಏತಕ್ಕೋಸ್ಕರವಾಗಿ ಕೂತಿದ್ದಿ, ಯಾರು ಹುಡುಗ? ಆ ಲಕ್ಷ್ಮಮ್ಮ ಪಕ್ಕದಲ್ಲಿ ಇದ್ಲಲ್ಲ ರೀ, ಈ ಭಿಕ್ಷುಕತ್ತಿ ಅಮ್ಮ ನೋಡಿದ ಮಗು ನೋಡಿ ಎಷ್ಟು ಗುಂಡ ದಪ್ಪನಾಗಿದೆ, ಮುದ್ದಾಗೂ ಇದೆ. ಏನಮ್ಮ ಯಾವ ಊರು, ಏನು ಕತೆ, ಏನು ಬಂದು ಕುಂತಿದ್ದಿ? ಸ್ವಾಮಿ, ರಾಮ ಜೋಯಿಸರ ಮನೆಯಲ್ಲಿ ದಾಸಿಯಾಗಿ ಕೆಲಸ ಕಾರ್ಯಗಳನ್ನು ನಾನು ಮಾಡಿಕೊಂಡಿದ್ದೆ. ನನ್ನ ಮಗನಾದ ಈ ಮಗವನ್ನ ಎಲ್ಲಾದ್ರೂ ಮಾರಿ ಅಥವಾ ಎಲ್ಲಾದ್ರೂ ಜೀವನಕ್ಕಿರಿಸಿ ನೀನು ಬಾರಮ್ಮ ಅಂತ ಕಳಿಸ್ಬಿಟ್ಟಿದ್ದಾರೆ ಸ್ವಾಮಿ. ನನ್ನ ಮಗುವಿಗೆ ಯಾರು ಜೀವನ ಕೊಡ್ತಾರೋ ಅಂತ ದಾರಿಯಲ್ಲಿ ಕುಳಿತಿದ್ದೀನಿ ಎಂದ್ರು. ಅವರು ಯೋಚನೆ ಮಾಡಿದ್ರು, ನೋಡಮ್ಮ, ನಿನ್ನ ಮಗುವಿಗೆ ಅನ್ನ ಬಟ್ಟೆ ಹೊಟ್ಟೆ ತುಂಬಾ ನಾವು ಕೊಡ್ತೀವಿ, ನಿನ್ನ ಮಗು ಕತ್ತೆ ಮೇಸಕ್ ನಮ್ಮ ಮನೆಗೆ ಕಳಿಸ್ತೀಯನಮ್ಮ. ಈ ಮಗು ಇತ್ತಲ್ಲ, ತಾಯಿಯ ಮಾತನ್ನು ಕೇಳಿ, ಈತ ಮಡಿವಾಳಿ ತಿಮ್ಮಯ್ಯ ಹೇಳಿದ ಮಾತನ್ನು ಕೇಳಿ ನಿಂತ್ಕೊಂಡ್ಬಿಡ್ತು ಮಗು. ನಿಂತುಕೊಂಡು, ಅಮ್ಮ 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 ನೋಡವ್ವ, ನೀನೇನಾದ್ರೂ ನನ್ನ ಕರ್ಕೊಂಡು ವಾಪಸ್ ಹೊರಟೋದೆ ಅಂದ್ರೆ ನಿನಗೂ ಅನ್ನ ಕೊಡಲ್ಲ ಕಣವ ಅಂತ. ಈ ತಾತ ನನ್ನ ಕತ್ತೆ ಮೇಸ ಕಳಿಸ್ತೀಯ ಅಂತ ಕೇಳ್ತಾ ಬಿಟ್ಲಮ್ಮ. ನೋಡಿ, ಪುಟ್ಟ ಬಾಲಕ ಎದ್ದು ನಿಂತ್ಕೊಂಡ್ಬಿಟ್ಟ. ಅವರಮ್ಮನ ಕೂಡೆ ಕಾಲಿಗೆ ಬಿದ್ದು ಬಿಡ್ತು. ಕಾಲಿಗೆ ಬಿದ್ದವ್ವ, ಕತ್ತೆಯ ಕಾಯ್ದು ಹೊಟ್ಟೆಯ ಒಡೆದೆ ಕತ್ತೆ ಕಾಯ್ದು ಹೊಟ್ಟೆಯ ಒಡೆದೆ ಕಳಿಸೆ ಮಾಯಮ್ಮ, ಗೋಳಾಡಬೇಡ ಕಳಿಸೆ ಅವ್ವ, ಕತ್ತೆ ಕಾಯ್ದು ಕತ್ತೆಯ ಕಾಯ್ದು ಕತ್ತೆ ಒಡೆದೆ ಕಳಿಸವ್ವ. ತುತ್ತು ಕನ್ನ ಕಟ್ಟಿ ಒಬ್ಬ ಮಗನ ಸಾಕಿದ್ದಲ್ಲೇ. ಅವ್ವ, ಆ ಭಗವಂತ ನಮಗೆ ಅಂತ ಮನುಷ್ಯ ಕೊಟ್ಬಿಟ್ಟು ಕಣವ್ವ. ತುತ್ತು ಕನ್ನ ಸೆರಗಲ್ಲಿ ಕಟ್ಟಿ ಒಬ್ಬ ಮಗನ ಸಾಕಿದ್ದಲ್, ಒಬ್ಬ ಮಗನ ನೋಡುವ ಭಾಗ್ಯ ಪರಮಾತ್ಮ ಕೊಡಲಿಲ್ಲ ಬಲ್ಲೆ. ಒಬ್ಬ ಮಗನ ನೋಡುವ ಭಾಗ್ಯ ಪರಮಾತ್ಮ ಕೊಡಲಿಲ್ಲ ಬಲ್ಲೆ. ಅಮ್ಮ, ಅವ್ವ, ಒಬ್ಬ ಮಗನ ನಡಿಬೇಕಾದ್ರೆ ಕಾಡು ಮೇಡು ಸುತ್ತಿ ಸುಳಿದು ಒಬ್ಬ ಮಗನ ಸಾಕಿದ್ದಲ್ಲೇ. ಕಾಡು ಮೇಡು ಸುತ್ತಿ ಸುಳಿದು ಒಬ್ಬ ಮಗನ ಸಾಕಿದ್ದಲ್, ಒಬ್ಬ ಮಗನ ನೋಡುವ ಭಾಗ್ಯ ಪರಮಾತ್ಮ ಕೊಡಲಿಲ್ಲ ಬಲ್ಲೆ. ಒಬ್ಬ ಮಗನ ಪರಮಾತ್ಮ ಕೊಡಲಿಲ್ಲ ಬಲ್ಲೆ. ನಮ್ಮವ್ವ ಕಡಿಸವ್ವ ಅಮ್ಮ ಕತ್ತೆ ಕಾಯಲು ಕಡಿ, ನಮ್ಮವ್ವ ಕಡಿಸವ್ವ ಕತ್ತೆ ಕಾಯಲು ಕಡಿ. ಅವ್ವ, ಅಮ್ಮ, ಕತ್ತೆ ಕಾಯ್ದಾದ್ರೂ ನಾನು ಹೊಟ್ಟೆ ಹೊರದು ಬಿಡ್ತೀನಮ್ಮ. ಬಡವರ ಗೋಳನ್ನ ನೋಡಿ ಭಗವಂತನು ಕೂಡ ಮರೆಯಾಕ್ಬಿಟ್ಟವನಮ್ಮ. ಅವ್ವ, ಒಬ್ಬ ಮಗನನ್ನು ನೀನು ಅಡಿಬೇಕಾದ್ರೆ ನನಗೋಸ್ಕರವಾಗಿ ಎಷ್ಟು ಕಷ್ಟಪಟ್ಟಿದ್ದೆ ಅಮ್ಮ. ಕಾಡು ಮೇಡು ಸುತ್ತಿ ಕಲ್ಲು ಮುಳ್ಳುಗಳನ್ನ ತುಳಿದು ತುತ್ತು ಅನ್ನವನ್ನ ಸೆರಗಿನಲ್ಲಿ ಕಟ್ಟಿ ಒಬ್ಬ ಮಗನನ್ನು ಸಾಕಿ ಸಲಹಿ ಅಮ್ಮ, ನಾನ್ ಬಿಟ್ಟು ಹೋಗ್ತೀನಿ ಕಣವ್ವ. ಎತ್ತ ಕರಳು ತನ್ನ ಮಗನನ್ನ ನೋಡ್ಬಿಟ್ಲು. ಚತುರ, ಕತ್ತೆ ಕಾಯುವುದಕ್ಕೆ ನನ್ನಂತ ನನ್ನ ಮಗನನ್ನು ಕಳಿಸಿ ನನ್ನ ಜನ್ಮ ಇರಬಾರದು ಕಣ. ಪತಿಯನ್ನ ಕರ ಕಳೆದುಕೊಂಡು ಮಗುವನ್ನು ಹಡೆದು ಪತಿಯ ಚಿಂತೆಯನ್ನು ಮರೆತೆ. ಕತ್ತೆ ಕಾಯುವುದಕ್ಕೆ ನನ್ನ ಮಗನನ್ನು ಕಳಿಸಿ ನನ್ನ ಜನ್ಮ ಇರಬಾರದು ಕಣ ಚತುರ. ಸುಖವಾಗಿ ಬದುಕಿದ್ದ ಜೀವನ ಸುಖವಾಗಿ ಬಾಳಬೇಕಾಗಿರುವ ನನ್ನ ಮಗು ಅರಮನೆಯಲ್ಲಿ ಸೌಭಾಗ್ಯ ಸ್ಥಿತಿಯಲ್ಲಿ ಬಾಳಬೇಕಾಗಿದ್ದ ನನ್ನ ಮಗನನ್ನ ಭಗವಂತ ಕತ್ತೆ ಕಾಯುವುದಕ್ಕೋಸ್ಕರ ಕಳಿಸ್ತಾನೇನೋ. ಎಂತ ಹೊಟ್ಟೆ ಉರಿತಾ ಇದೆ ಕಣ ನನ್ನ ಕಂದ. ಚತುರ, ಅಮ್ಮ ನೀನು ಗೋಳಾಡ್ಬೇಡ ಕಣಮ್ಮ. ಅಡ್ಡ ಬಿದ್ದು ಬಿಡುತ್ತ ಮಗು. ಆ ತಾಯಿ ಹೇಳ್ತಾ ಇದ್ದಾಳೆ, ಚತುರ, ನಿನ್ನ ಎತ್ತ ತಾಯಿಯಾಗಿ ನಾನು ನಿನಗೊಂದು ಮಾತು ಹೇಳ್ತೀನಿ ಕಣ. ತಬ್ಬಲಿ ಮಗ ನೀನು, ಯಾರ ತಂಟೆಗೆ ಹೋಗ್ಬೇಡ ಕಣ ನನ್ನ ಕಂದ. ಕಳ್ಳತನ ಮಾಡಬೇಡ ಚತುರ, ಸುಳ್ಳು ನುಡಿಗಳ ಯಾರಿಗೂ ನುಡಿಯಬೇಡ ಕಣ ಚತುರ. ಅನ್ನ ಹಾಕಿದ ಮನೆಗೆ ಕನ್ನವಾಕಲು ಬೇಡ, ಗುರು ಹಿರಿಯರ ನಿಂದಿಸಬೇಡ ತಾ. ತುಂಟಾಟವು ಬೇಡ, ಸುಳ್ಳು ನುಡಿಗಳ ನುಡಿಯಬೇಡ ನೀನು ನನ್ನ ಕಂದ. ತಬ್ಬಲಿ ಮಗನಾಗಿ ನನಗೊಂದು ಸೆರು ತೆಗೆದು ತಾನ ಚತುರ. ಕಳ್ಳತನ ಮಾಡಬೇಡ, ಸುಳ್ಳು ನುಡಿಗಳ ನುಡಿಯಬೇಡ, ಅನ್ನ ಹಾಕಿದ ಮನೆಗೆ ಕನ್ನ ಹಾಕಬೇಡ, ಕಳ್ಳರಿಂದೆ ಹೋಗಬೇಡ, ತುಂಟಾಟವು ಬೇಡ, ಗುರು ಹಿರಿಯರನ್ನ ತಾನು ನಿಂದಿಸಬೇಡ. ತಬ್ಬಲಿ ಮಗನಾಗಿ ನಮ್ಮ ಸೂರ್ಯ ವಂಶದ ಉದ್ಧಾರಕನು ಕಾಪಾಡಿಕೊಂಡು ಬಾರೋ. ಅಮ್ಮ, ನಾನೊಂದು ಮಾತು ಹೇಳಿನವ, ನಾನು ಕತ್ತೆ ಕಾಯಕ್ಕೆ ಹೋಗ್ತೀನಿ. ಕತ್ತೆ ಕಾಯಕ್ಕೆ ಹೋಗುವಾಗ ನನ್ನ ಹೊಟ್ಟೆ ತುಂಬಾ ಊಟ ಕೊಡ್ತಾರೆ ಹಂಗ ಗೊತ್ತಿಲ್ಲ ಕಣಮ್ಮ. ನಿನ್ನ ಪಾಲಿನ ಊಟದಲ್ಲಿ ಮಗನಿಗೋಸ್ಕರ ಅಂತ ಒಂದು ಬಿದಕ್ಕೆ ಅನ್ನ ಕೊಡ್ತೀಯನವ್ವ ಅಂತ ಮಗು ಎತ್ತ ಕರಳು ಚತುರ, ಏ ಚತುರ, ಎಂತ ಹೊಟ್ಟೆ ಉರಿತಾ ಇದೆ. ಖಂಡಿತವಾಗಿ ಈ ಬಾವಿಯ ಸಮೀಪದಲ್ಲಿ ಪ್ರತಿ ದಿವಸವೂ ಬಾ ನೀನು, ಒಂದು ಮಿದಿಕೆ ಅನ್ನವನ್ನು ನಿನಗೋಸ್ಕರವಾಗಿ ನಾನು ಇಟ್ಟಿರ್ತೀನಿ ಅಂತ ನೋಡಿ ಕತ್ತೆ ಕಾಯುವುದಕ್ಕೋಸ್ಕರವಾಗಿ ಮಡಿವಾಳಿ ತಿಮ್ಮಯ್ಯನ ಮನೆಗೆ ಕಂದನನ್ನ ಕರೆದುಕೊಂಡು ಹೋಗಿದ್ದಾರೆ. ಕೆಲಸ ಕಾರ್ಯಗಳನ್ನು ಒಪ್ಪಿಸ್ತಾ ಇದ್ದಾರೆ.
ನಾಣ.
ಏಯ್ ಹುಡುಗ ಬಾರ ಇಲ್ಲಿ ನೋಡು, ನಮ್ಮ ಮನೆಯಲ್ಲಿ ಕತ್ತೆಗಳನ್ನು ಮೇಯಿಸಿ ಹೊಲದತ್ರ ಕತ್ತೆಲದ್ದಿ ತೆಗೆದುಕೊಂಡು ಹೋಗ ಹಾಕ್ಬೇಕು. ಬಟ್ಟೆಗಳನ್ನೆಲ್ಲ ಗುರ್ತು ಗುರ್ತು ಮಾಡಿ ಇಟ್ಕೊಂಡು ಬಂದವರವರವರವರ ಮನೆಗೆ ಹಂಚಬೇಕು, ತಿಳಿಯಿತೇನೋ?
ಆಯ್ತು ಸ್ವಾಮಿ. ನೋಡಿ, ಕಾಲಿನಲ್ಲಿ ತೋರಿಸುವ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಪುಟ್ಟ ಬಾಲಕನಾದ ಚತುರ ಶಂಭೋಲಿಂಗನ ಜ್ಞಾನ ಮಾಡ್ತಾ ಇದೆ ನೋಡಿ. ಎಳೆ ಸಸಿ ಮಳೆ ನೋಡು ಅಂತ ಆ ದೈವಾಂಶ ಸಂಭೂತಗಳ ಶಕ್ತಿಗಳ ಒಕ್ಕೂಟಗಳಲ್ಲಿ ಒಂದರ್ಧೋಗಿರ್ತಕ್ಕಂಥ.